ಸ್ವಂತ ಸೂರಿಲ್ಲದೆ ಇಂದಿಗೂ ಪ್ಲಾಸ್ಟಿಕ್ ಶೆಡ್ಗಳಲ್ಲಿ, ಲೈನ್ ಮನೆಗಳಲ್ಲಿ ವಾಸವಿರುವ ಕೊಡಗಿನ ಬಡ ದಲಿತ ಆದಿವಾಸಿಗಳು ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಉಳ್ಳವರಿಗೆ ಭೂಗುತ್ತಿಗೆ ನೀಡುವುದನ್ನು ರದ್ದುಗೊಳಿಸಿ ಬಡವರಿಗೆ ಭೂಮಿ ಹಂಚಬೇಕೆಂದು ಆಗ್ರಹಿಸಿ ಕೊಡಗು ಜಿಲ್ಲಾ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಜನರಲ್ ತಿಮ್ಮಯ್ಯ ವೃತ್ತಕ್ಕಾಗಿ ಸಾಗಿ ಜಿಲ್ಲಾಡಳಿತ ಭವನ ತಲುಪಿತು. ಮೆರವಣಿಗೆಯುದ್ದಕ್ಕೂ ಆಡಳಿತದ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಯಿತು. 600ಕ್ಕೂ ಹೆಚ್ಚು ಮಂದಿ ದಲಿತ ಆದಿವಾಸಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ರು.
ಸರ್ಕಾರ ತಂದಿರುವ ಭೂಗುತ್ತಿಗೆ ರದ್ದುಪಡಿಸಲೇಬೇಕು. ಸರ್ಕಾರ ತಂದಿರುವ ಭೂಗುತ್ತಿಗೆ ರದ್ದುಪಡಿಸಲೇಬೇಕು. ಬೇಕು.
47ನೇ ಸ್ವಾತಂತ್ರ್ಯ, 47ನೇ ಸ್ವಾತಂತ್ರ್ಯ.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿಯ ಅಧ್ಯಕ್ಷ ಡಿಎಸ್ ನಿರ್ವಾಣಪ್ಪ, ಉಳ್ಳವರು ಒತ್ತುವರಿ ಮಾಡಿರುವ ಸರ್ಕಾರಿ ಜಾಗದಲ್ಲಿ 25 ಎಕರೆ ತನಕ ಗುತ್ತಿಗೆ ಆಧಾರದಲ್ಲಿ ಅವರಿಗೆ ಬಿಟ್ಟುಕೊಡುವ ಭೂಗುತ್ತಿಗೆ ನೀತಿ ಖಂಡನೀಯ ಎಂದರು. ಭೂಗುತ್ತಿಗೆ ನೀಡಿದ ಜಾಗವನ್ನು ಸರ್ಕಾರ ವಶಕ್ಕೆ ಪಡೆದು ಬಡವರಿಗೆ, ದಲಿತ ಆದಿವಾಸಿಗಳಿಗೆ ನೀಡಬೇಕು. ಬಡವರು, ಮಧ್ಯಮ ವರ್ಗದವರ ಸಾಗುವಳಿಗೆ ಹಕ್ಕುಪತ್ರ ನೀಡಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಡವರ ನಿವೇಶನಕ್ಕೆ ಜಾಗ ಕಾಯ್ದಿರಿಸಬೇಕೆಂದು ಒತ್ತಾಯಿಸಿದರು. ಜಿಲ್ಲೆಯಲ್ಲಿ ತುಂಡು ಭೂಮಿಯೂ ಇಲ್ಲದೆ ಸಾವಿರಾರು ಆದಿವಾಸಿ ಕುಟುಂಬಗಳು ಲೈನ್ ಮನೆಗಳಲ್ಲಿ ವಾಸವಿದ್ದಾರೆ. ಹೀಗಿದ್ದರೂ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಬಡವರ ಮೇಲೆ ಕಾಳಜಿ ಇಲ್ಲದಾಗಿದೆ. ಅವರು ಭೂಮಾಲೀಕರ ಪರ ನಿಂತಿದ್ದಾರೆ ಎಂದು ಆರೋಪಿಸಿದ ನಿರ್ವಾಣಪ್ಪ, ಭೂಗುತ್ತಿಗೆ ನೀತಿಯನ್ನು ಸರ್ಕಾರ ಹಿಂಪಡೆದು ಭೂಹೀನರಿಗೆ, ನಿರಾಶ್ರಿತರಿಗೆ ಭೂಮಿಯನ್ನು ಹಂಚಬೇಕೆಂದು ಒತ್ತಾಯಿಸಿದರು. ಜಿಲ್ಲೆಯ ಶಾಸಕದ್ವಯರು ಬಡವರ ಸಮಸ್ಯೆಗೆ ಸ್ಪಂದಿಸದಿದ್ರೆ ವಿಧಾನಸೌಧ ಚಲೋ ಹಮ್ಮಿಕೊಳ್ಳಲಾಗುವುದು ಎಂದು ನಿರ್ವಾಣಪ್ಪ ಎಚ್ಚರಿಸಿದರು.
ಆಗಿ ನಾಯಿ ನರಿಗಳಿಗಿಂತ ಕಡೆಯಾಗಿ ಬದುಕ್ತಾ ಇದ್ದಾರೆ. ಹಾಗೆಯೇ ಬಡವರು ಸ್ವಂತ ಸೂರಿಲ್ದನೆ, ಮನೆ ಇಲ್ದನೆ ಬದುಕ್ತಾ ಇದ್ದಾರೆ. ಇವತ್ತು ಸಾವಿರಾರು ಕುಟುಂಬ ಇವತ್ತು ನಿವೇಶನ, ಸ್ವಂತ ನಿವೇಶನ ಇಲ್ದನೆ, ತುಂಡು ಭೂಮಿ ಇಲ್ದನೆ ಬದುಕ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಕಿಂಚಿತ್ತು ಕಾಳಜಿ ವಹಿಸ್ದೇನೆ ನಮ್ಮ ನಾವೇ ಗೆಲ್ಲಿಸಿದಂಥ ಇಬ್ಬರು ಶಾಸಕರುಗಳು, ಇವತ್ತು ಕಾಂಗ್ರೆಸ್ ಶಾಸಕರುಗಳು, ಅವರು ಕೂಡ ಭೂಮಾಲೀಕರ ಪರವಾಗಿ ನಿಂತಿದ್ದಾರೆ. ಭೂಮಾಲೀಕರು ಹೇಳ್ತಕ್ಕಂಥ ಎಲ್ಲ ಯೋಜನೆಗಳನ್ನು ತರಾತುರಿಯಲ್ಲಿ ಜಾರಿ ಮಾಡ್ತಾ ಇದ್ದಾರೆ. ಅದು ಏನು ST ಸರ್ಟಿಫಿಕೇಟನ್ನು ಭೂಮಾಲೀಕರಿಗೂ ಕೂಡ ಕೊಡುವಂಥ ಯೋಜನೆಗಳಿರ್ಬೋದು ಮತ್ತು CND ಭೂಮಿಯನ್ನು ಭೂಮಾಲೀಕರು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಭೂಮಿಯನ್ನು ಭೂಮಾಲೀಕರಿಗೆ ಉಳಿಸ್ಕೊಡ್ತಕ್ಕಂಥ ವಿಚಾರ ಇರ್ಬೋದು. ಈಗ ಭೂಗುತ್ತಿಗೆ ಆಧಾರದ ಮೇಲೆ 25 ಎಕರೆ ಗಂಟ ಭೂಮಿಯನ್ನು ಭೂಮಾಲೀಕರಿಗೇನೆ, ಉಳ್ಳವರಿಗೆ, ಹೊಟ್ಟೆ ತುಂಬಿದವರಿಗೆ ಮತ್ತೆ ಅನ್ನ ತುರುಕ್ಲಿಕ್ಕೆ ಹೋಗಿದ್ದಾರೆ ಈ ಸರ್ಕಾರ ಮತ್ತು ಈ ಶಾಸಕರುಗಳು. ಅದರಿಂದ ನಾವು ಈ ದಿನ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟಾಗಿ ನಾವು ಈ ಕಾಯ್ದೆಯನ್ನು ವಾಪಸ್ ತಗೋಬೇಕು. ಸರ್ಕಾರ ಈ ಕಾಯ್ದೆಯನ್ನು ವಾಪಸ್ ತಗೊಂಡು ಉಳ್ಳವರು ಅಕ್ರಮ ಮಾಡಿರ್ತಕ್ಕಂಥ ನೂರಾರು ಎಕರೆ ಭೂಮಿಯನ್ನು ತೆರವುಗೊಳಿಸಿ ಇಲ್ಲಿ ಎಲ್ಲ ಭೂಹೀನ ಬಡವರಿಗೆ, ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲದೇ ಎಲ್ಲ ಭೂಹೀನ ಬಡವರಿಗೆ, ಆದಿವಾಸಿಗಳಿಗೆ, ದಲಿತರಿಗೆ, ನಿವೇಶನ ರೈತರಿಗೆ ಹಂಚಬೇಕು ಮತ್ತು ಅವರಿಗೆ ತುಂಡು ಭೂಮಿ ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಇವತ್ತು ಈ ಹೋರಾಟ ಪ್ರಾರಂಭಿಸಿದ್ದೀವಿ. ನಾವು ಈ ಹೋರಾಟ ಮಾಡಿ ಮನವಿ ಕೊಟ್ಟು ಹೋಗೋದಿಲ್ಲ, ಈ ಹೋರಾಟನ ಮುಂದುವರಿಸ್ತೀವಿ. ಇಲ್ಲಿಂದ ನಾವು ನಮ್ಮ ಹೋರಾಟಕ್ಕೆ ಸರಿಯಾದ ಮಾನ್ಯತೆ ಸಿಕ್ಕಲಿಲ್ಲ ಅಂತಂದರೆ, ಇಬ್ಬರು ಶಾಸಕರುಗಳು ನಮ್ಮ ಪರವಾಗಿ ನಿಲ್ಲಿಲ್ಲ ಅಂದರೆ, ಬಡವರ ಪರವಾಗಿ ನಿಲ್ಲಿಲ್ಲ ಅಂದರೆ, ನಾವು ಕೊಡಗಿನ ಎಲ್ಲ ಭೂಹಿನ ಬಡವರು ಆದಿವಾಸಿಗಳನ್ನ ಒಟ್ಟುಗೂಡಿಸ್ಕೊಂಡು ನಾವು ವಿಧಾನಸೌಧಕ್ಕೆ ಚಾಲ ಹೋಗ್ತೀವಿ. ಇಲ್ಲಿಂದ ಕೊಡಗಿನಿಂದ ಸಾವಿರಾರು ಜನ ಮುಖ್ಯಮಂತ್ರಿ ತಕ್ಕೆ ಹೋಗ್ತೀವಿ. ನೀವು ಯಾರ ಪರವಾಗಿದ್ದೀರಿ? ನೀವು ಭೂಮಾಲೀಕರ ಪರವಾಗಿದ್ದೀರಾ, ಶ್ರೀಮಂತರ ಪರವಾಗಿದ್ದೀರಾ, ಕಾರ್ಪೊರೇಟ್ ಶಕ್ತಿಗಳ ಪರವಾಗಿದ್ದೀರಾ, ಬಡವರ ಪರವಾಗಿದ್ದೀರಾ ಅಂತ ನಾವು ಕೇಳಲಿಕ್ಕೆ ನಾವೆಲ್ಲ ಒಟ್ಟಾಗ್ತಾ ಇದ್ದೀವಿ.
ಕಾರ್ಮಿಕ ಮುಖಂಡ ಭರತ್ ಮಾತನಾಡಿ, ಬಡವರಿಗೆ ಭೂಮಿ ನೀಡುವಂತೆ ಹತ್ತಾರು ವರ್ಷಗಳಿಂದ ನಿರಂತರ ಹೋರಾಟ ನಡೆಸುತ್ತಿದ್ದರೂ ಸರ್ಕಾರಕ್ಕೆ ಬಡವರ, ಆದಿವಾಸಿಗಳ ಕೂಗು ಕೇಳಿಸುತ್ತಿಲ್ಲ. ಜಿಲ್ಲೆಯಲ್ಲಿರುವ ನೂರಾರು ಎಕರೆ ಪೈಸಾರಿ ಜಾಗವನ್ನು ಬಡವರಿಗೆ ಹಂಚುವ ಬದಲು ಉಳ್ಳವರಿಗೆ ಅತಿ ಕಡಿಮೆ ಬೆಲೆಗೆ ಗುತ್ತಿಗೆ ನೀಡುವುದು ಖಂಡನೀಯ ಎಂದರು. ಗುತ್ತಿಗೆ ಪದ್ಧತಿಯನ್ನು ಕೂಡಲೇ ಕೈಬಿಡಬೇಕೆಂದು ಆಗ್ರಹಿಸಿದರು.
ಏನಿವತ್ತು ಕೊಡಗು ಜಿಲ್ಲೆಯ ಒಳಗಡೆ ಇರತಕ್ಕಂದಾಗ ಅತಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂದಾಗ ಭೂಮಿ ಇಲ್ಲದಿರತಕ್ಕಂದಾಗ ಸೂರಿಲ್ಲದಿರತಕ್ಕಂದಾಗ ಮನೆ ಇಲ್ಲದಿರತಕ್ಕಂಥ ಜನವಿಭಾಗ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಸರ್ಕಾರದ ಜೊತೆಗೆ ಬಡವರಿಗೆ 3.75 ಸೆಂಟ್ ಜಾಗ ಕೊಡಿ ಅನ್ನತಕ್ಕಂಥ ಬೇಡಿಕೆ ಇಟ್ಕೊಂಡು ಹೋರಾಟವನ್ನು ನಡೆಸ್ಕೊಂಡೇ ಬರ್ತಾ ಇದ್ರು ಕೂಡ ಈ ಸರ್ಕಾರಕ್ಕೆ ಬಡವರ ಕೂಗು ಕೇಳ್ತಾ ಇಲ್ಲ, ದುಡಿಯುವ ವರ್ಗದ ಕೂಗು ಕೇಳ್ತಾ ಇಲ್ಲ, ಆದಿವಾಸಿಗಳ ಕೂಗು ಕೇಳ್ತಾ ಇಲ್ಲ. ಆದರೆ ಈ ಜಿಲ್ಲೆಯ ಒಳಗಡೆ ನೂರಾರು ಎಕರೆ ಏನು ಪೈಸಾರಿ ಜಾಗ ಇದೆಯೋ ಆ ಜಾಗವನ್ನ ನೂರಾರು ಎಕರೆ ಇರತಕ್ಕಂಥ ಒಡೆಯರು ಬಳಸ್ಕೊಂಡು ಇರತಕ್ಕಂಥ ಜಾಗವನ್ನ ಇವತ್ತು ಬಡವರಿಗೆ ಭೂಮಿ ಕೇಳಿದ್ರೆ ಭೂಮಿ ಕೊಡ್ಲಿಕ್ಕೆ ಸರ್ಕಾರ ರೆಡಿ ಇಲ್ಲ. ಆದರೆ ಬದಲಿಗೆ ಉಳ್ಳವರಿಗೆ ಆ ಸರ್ಕಾರಿ ಜಾಗವನ್ನ ಬಹಳ ಕಡಿಮೆ ದರದ ಒಳಗಡೆ ಲೀಸಿಗೆ ಕೊಡ್ಲಿಕ್ಕೆ ಇರತಕ್ಕಂಥ ತೀರ್ಮಾನವನ್ನೇ ಮಾಡಿದ್ದಾರೆ. ಈ ಜಿಲ್ಲೆ ಇರತಕ್ಕಂಥ ಅತ್ಯಂತ ದೊಡ್ಡ ರೀತಿಯ ದುಡಿಯುವ ವರ್ಗದ ವಿರೋಧಿಯಾಗಿರ್ತಕ್ಕಂಥ ನೀತಿಯನ್ನ ಸರ್ಕಾರ ಕೈ ಬಿಡಬೇಕು. ಯಾವ ಸರ್ಕಾರಿ ಜಾಗ ಇದೆ ಅದನ್ನ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಮನೆ ಇಲ್ಲದಿರ್ತಕ್ಕಂಥ, ಸೂರಿಲ್ಲದಿರ್ತಕ್ಕಂಥ ಆದಿವಾಸಿ, ದಲಿತ, ಅಲ್ಪಸಂಖ್ಯಾತ ಕೂಲಿ ಕಾರ್ಮಿಕರೇನಿದ್ದಾರೆ ಅವರಿಗೆ ಭೂಮಿಯನ್ನು ಕೊಡಬೇಕು. ಈ ಗುತ್ತಿಗೆ ಪದ್ಧತಿಯನ್ನು ಕೂಡಲೇ ಕೈ ಬಿಡಬೇಕು ಅನ್ನತಕ್ಕಂಥ ಬೇಡಿಕೆ ಆಧಾರದ ಮೇಲೆ ಈ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಭೂಗುತ್ತಿಗೆ ಹೋರಾಟ ಸಮಿತಿ ನೇತೃತ್ವದಲ್ಲಿ ಹೋರಾಟ ನಡೀತದೆ. ಇದು ಒಂದು ಎಚ್ಚರಿಕೆಯ ಹೋರಾಟ. ಈ ಹೋರಾಟ ಮುಂದುವರಿತದೆ.
ಪ್ರತಿಭಟನೆಯಲ್ಲಿ ಸಮಿತಿ ಸಂಚಾಲಕರಾದ ಮೊಣ್ಣಪ್ಪ, ರಮೇಶ್ ಮಾಯಮುಡಿ, ಸಿಪಿಐಎಂ ರಮೇಶ್, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್, ಸಂಘಟನಾ ಸಂಚಾಲಕ ಡಿಜೆ ಈರಪ್ಪ, ಎಐಟಿಯುಸಿ ಜಿಲ್ಲಾಧ್ಯಕ್ಷ ಎಚ್ಎಂ ಸೋಮಪ್ಪ ಸೇರಿದಂತೆ ವಿವಿಧ ದಲಿತ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.